ಹ್ಮ್. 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 ಹ್ಮ್.
ಯಾರಮ್ಮ ನೀವು? ಏನ್ ಬೇಕು?
ನನ್ನ ಹೆಸರು ಲಕ್ಷ್ಮಿ ಸರ್. ನಿಮ್ಮ ಮನೇಲಿ ಕೆಲಸ ಮಾಡೋ ರಮಣಿಯವ್ರ ಮಗಳು.
ಓಹೋ.
ಅಮ್ಮಗ್ ಮೈ ಹುಷಾರಿಲ್ಲ, ಅದಕ್ಕೆ ಬಂದೆ.
ಹಾಗಾ?
ಅದಕ್ಕೆ ನಿಮ್ಗೇನಾದ್ರೂ ಅಡ್ಗೆ ಮಾಡೋಣ ಅಂತ ಬಂದೆ.
ಓ ಹಾಗಾ?
ಹ್ಮ್.
ಸರಿಯಮ್ಮ, ಒಳಗಡೆ ಬಾ.
ಹ್ಮ್.
ಸರಿಯಮ್ಮ, ನೀನ್ ಒಳಗಡೆ ಹೋಗಿ ಕೆಲಸ ನೋಡು.
ಹ್ಮ್. ಹ್ಮ್ ಹ್ಮ್ ಹ್ಮ್. ನಿಮ್ಗೆ ಏನ್ ಅಡ್ಗೆ ಮಾಡ್ಬೇಕು ಸರ್?
ಫ್ರಿಜ್ಜಲ್ಲಿ ಮೀನಿದೆ, ಅದನ್ನ ಫ್ರೈ ಮಾಡ್ಬಿಟ್ಟು ಎಗ್ ಗ್ರೇವಿ ಮಾಡ್ಬಿಡು.
ಹ್ಮ್, ಸರಿ. ಹ್ಮ್, ಸರಿ ರೀ ಸರ್.
ಲಕ್ಷ್ಮಿ, ಸ್ವಲ್ಪ ಟೀ ಮಾಡ್ಕೊಂಬಮ್ಮ.
ಹ್ಮ್, ಸರ್, ಟೀ ಸರ್.
ಹ್ಮ್ ಹ್ಮ್.
ಈಗೇನ್ ಮಾಡೋದು? ಅಮ್ಮಗ್ ಬೇರೆ ಮೈ ಹುಷಾರಿಲ್ಲ. ಮದ್ದಿಸ್ಕೊಳಕ್ಕೂ ದುಡ್ಡಿಲ್ವಲ್ಲ. ಕಷ್ಟಕ್ಕೆ ಸ್ವಂತದವರು ಸಹಾಯಕ್ಕೆ ಬರಲ್ಲ. ಇಲ್ಲಿ ಬಂದು ಓನರಮ್ಮ ಹತ್ರ ಕೇಳೋಣ ಅಂದ್ರೆ ಅವರು ಕೂಡ ಊರಲ್ಲಿಲ್ಲ. ಸರ್ ₹1 ಕೂಡ ಸಾಲ ಕೊಡಲ್ಲ ಅಂತ ಅಮ್ಮೋರು ಹೇಳಿದ್ದಾರೆ. ಈಗ ಅಮ್ಮಂಗೆ ಔಷಧಿ ಬೇರೆ ಇಸ್ಕೋಬೇಕಲ್ಲ, ಏನ್ ಮಾಡೋದು?
ಹೇ ಮಚ್ಚ, ಹೇಗಿದ್ಯಾ?
ನಾನ್ ಚೆನ್ನಾಗಿದ್ದೀನೋ.
ನನ್ನ ಹೆಂಡತಿ ಊರ್ಗ್ ಹೋಗಿದ್ದಾಳೆ, ಮನೇಲಿ ಯಾರೂ ಇಲ್ಲ. ಮನೇಲಿ ಒಬ್ನೇ ಇರೋಕೆ ತುಂಬಾ ಬೋರ್ ಆಗ್ತಾ ಇದೆಯಾ?
ಹೌದಾ? ಯಾಕೋ ನೀನ್ ಅವ್ರ ಜೊತೆ ಹೋಗಿಲ್ವಾ?
ಇಲ್ಲ ಮಚ್ಚ, ಅವಳು ಒಬ್ಳೇ ಹೋಗಿದ್ದಾಳೆ. ಅವರಮ್ಮಗೆ ಹುಷಾರಿಲ್ಲ ಅಂತ ಕಾಲ್ ಬಂದಿತ್ತು, ಅದಕ್ಕೆ ಅವಳು ಮಾತ್ರ ಒಬ್ಳೇ ಹೋದ್ಲು.
ಓ ಆಗ.
ಇವತ್ ಬೇರೆ ನನಗೆ ಆಫೀಸ್ ಲೀವ್ ಆಗೋಗಿದೆ, ಅದಕ್ಕೆ ಸ್ವಲ್ಪ ಎಂಜಾಯ್ ಮಾಡೋಣ ಅನ್ಕೊಂಡೆ. ಏಯ್, ನಿನಗೆ ಗೊತ್ತಿರೋ ಯಾವ್ದಾದ್ರು ಹುಡುಗಿ ಇದ್ರೆ ಹೇಳೋ, ಅವ್ರಿಗೆ 5,000ವರೆಗೂ ಕೊಡ್ತೀನೋ.
5,000?
ಗೊತ್ತಿರೋ ಹುಡ್ಗಿ ಅಂದ್ರೆ ಸರಿ, ನಾನು ಟ್ರೈ ಮಾಡಿ ನೋಡ್ತೀನಿ.
ಲೇ, ನಿನ್ನ ಹತ್ರ ಇಲ್ದಿರೋ ಕಾಂಟ್ಯಾಕ್ಟ್ಸ್ ಏನೋ, ಕೆಲಸ ಆದ ತಕ್ಷಣ ಕಾಸು ಕೊಟ್ಬಿಡ್ತೀನೋ.
ಇರೋ, ಕಾಲ್ ಮಾಡಿ ನೋಡ್ತೀನಿ.
ಸರಿಲೋ, ಸ್ವಲ್ಪ ಬೇಗ ನೋಡೇಳೋ. ದುಡ್ಡು ಸ್ವಲ್ಪ ಜಾಸ್ತಿ ಆದ್ರೂ ಪರವಾಗಿಲ್ಲ ಮಚ್ಚ. ನಮ್ಮನೆ ಅಡ್ರೆಸ್ ನಿನಗೆ ಗೊತ್ತಲ್ವಾ?
ಹಾ, ಗೊತ್ತು ಗೊತ್ತು.
ಆ ಅಡ್ರೆಸ್ಸೇ ಕೊಟ್ಟು ಕಳ್ಸು.
ಹಾ ಸರಿಲೋ, ನಾನು ಮಾತಾಡಿ ನೋಡಿ ಹೇಳ್ತೀನಿ. ಸರಿ, ಇಡ್ತೀನಿ, ಬಾಯ್.
ಹಾಂ.
5,000 ರೂಪಾಯಿನಾ? 5,000 ರೂಪಾಯಿ ಸಿಕ್ಕಿದ್ರೆ ಅಮ್ಮನ್ಗೆ ಎಲ್ಲ ಔಷಧಿನೂ ಇಸ್ಕೋಬೋದಲ್ಲ. ಆಮೇಲೆ ಅಮ್ಮನ ಚೆಕಪ್ಗೆ ಪ್ರೈವೇಟ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೋದು. ಅದೊಂದೇ ದಾರಿ.
ಹ್ಮ್. ಏನಮ್ಮ?
ಸರ್.
ಹೇಳಮ್ಮ.
ಅದು
ಏನ್ ವಿಷಯ ಹೇಳು.
ಅದು ಆ 5,000 ನನಗೆ ಕೊಟ್ಬಿಡಿ ಸರ್. ನಿಮಗೂ ಸಂತೋಷ ಸಿಗತ್ತೆ, ನನಗೂ ತುಂಬ ಹೆಲ್ಪ್‌ಫುಲ್ ಆಗತ್ತೆ.
ಓ, ಹಾಗಂತೀಯಾ? ಆ, ಸರಿ ಬಾ, ಕೂತ್ಕೋ.
ಹ್ಞೂ.
ಹೋಗೋಣ್ವಾ?
ಹ್ಞೂ.